ಇವತ್ತು ಅದು ಎಂಥದ್ದು ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಮಾಡಿದ ತಕ್ಷಣ ಎಲ್ಲ ರಸ್ತೆಗಳಿಗೆ ಕೊಡಿಸ್ತಾರ? ಹಿಂದುತ್ವದ ಹೆಸರನ್ನ ಹೇಳಕ್ ಹೋಗಲ್ಲ. ರಾಮನ ಹೆಸರಿಟ್ಟಿದ್ದೆ, ರಾಮನ ಹೆಸರಿಗೆ ಅವಮಾನ ಮಾಡಿಬಿಟ್ರು, ಇವ್ರೇನು ಶಾಶ್ವತವಾಗಿರ್ತಾರ? ಗೊತ್ತಿದೆ ನನಗೆ ಮುಂದಿನ ಚುನಾವಣೆ ಏನಾಗುತ್ತೆ ಅಂತ. ಮತ್ತೆ ಬದಲಾವಣೆ ಆಗುತ್ತೆ. ಅವ್ರಿಗೆ ಭಾಳ ಶಕ್ತಿ ಇದೆ, ಏನು ಬೇಕಾದರೂ ಮಾಡಿ ಏನು ಬೇಕಾದ್ರೂ ನುಂಗ್ತಾರೆ. ಅದಕ್ಕೆ ಏನು ಬೇಕಾದರೂ ಎಲ್ಲಿ ಬೇಕಾದರೂ ವ್ಯಾಪಾರ ಮಾಡ್ಕೋತಾರೆ. ಇವತ್ತು ಅದು ಎಂಥದ್ದು ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಮಾಡಿದ ತಕ್ಷಣ ಏನು ಎಲ್ಲ ರಸ್ತೆಗಳಿಗೆ ಎಲ್ಲರ ಮನೆಗೂ ಚಿನ್ನದ ತಗಡು ಕೊಡಿಸ್ತಾರ? ಏನು ಕೊಡುಗೆ ಕೇಳ್ತಾರಲ್ಲ. ರಾಮನಗರ ಜಿಲ್ಲೆಗೂ ಸಹ ಇವತ್ತೇನು ಚರ್ಚೆ ಮಾಡ್ತಾವ್ರೆ, ಏನು ಕೊಡುಗೆ? ಆಯ್ತಪ್ಪ, ರಾಮನ ರಾಮನಗರ ಜಿಲ್ಲೆ ನಾನು ಹಿಂದುತ್ವದ ಹೆಸರನ್ನ ಹೇಳೋಕೆ ಹೋಗಲ್ಲ. ರಾಮನ ಹೆಸರಿಟ್ಟಿದ್ದೆ, ರಾಮನ ಹೆಸ್ರಿಗೆ ಅವಮಾನ ಮಾಡಿಬಿಟ್ರು, ಇದನ್ನು ನಾನು ಹೇಳಲ್ಲ. ಹೋಲಿ ಬದಲಾವಣೆ ಮಾಡ್ಕೊಂಡ್ರಲ್ಲ, ಆ ಕೆಂಗಲ್ ಹನುಮಂತಯ್ಯನವ್ರ ಜಿಲ್ಲೆ ಅಂತಂದ್ರೆ ಅವ್ರ ಹೆಸ್ರನ್ನಾದರೂ ಇಟ್ಟಿದ್ರು ಮೆಚ್ಕೋಬೋದಾಗಿತ್ತಲ್ವ? ನಾವ್ಯಾರೂ ಹುಟ್ಟೇ ಇರಲಿಲ್ಲ. ಹನುಮಂತಯ್ಯನವರು ಕೇಂದ್ರ ಸರ್ಕಾರದಲ್ಲಿ ನೇರಿಗೆ ಸೆಡ್ಡು ಹೊಡೆದು ರಾಜಕಾರಣ ಮಾಡಿದವರು, ನೇರವಾದಿ, ವಿಧಾನಸೌಧ ಕಟ್ಟಿದಂಥ ಪುಣ್ಯಾತ್ಮ. ಇವತ್ತು ವಿಶ್ವನೇ ನೋಡ್ತಕ್ಕಂಥ ರೀತಿಯಲ್ಲೆಲ್ಲ ಕಟ್ಟಡ ಕಟ್ಸೋದ್ರಾಗ ಅವ್ರ ಹೆಸರನ್ನಾದರೂ ಆ ಜಿಲ್ಲೆಗೆ ಇಟ್ಟಿದ್ರೆ ಆ ಜಿಲ್ಲೆಯವರವರು, ಆ ಜಿಲ್ಲೆಯಲ್ಲಿ ಜನಿಸಿದ್ದವರು ಲಕ್ಕೋನಹಳ್ಳಿಲಿ, ಅದಕ್ಕಾದರೂ ಅಭಿನಂದಿಸ್ಬೋದಾಗಿತ್ತು. ಮೂರು ಜನ ಮುಖ್ಯಮಂತ್ರಿಗಳನ್ನ ಕೊಟ್ಟಂಥ ಒಂದು ತಾಲೂಕದು. ಎರಡು ಸಾವಿರದ ಏಳರಲ್ಲಿ ನಾನು ತೀರ್ಮಾನದ ಮಾಡಿದಾಗ ಯಾಕೆ ವಿರೋಧ ಮಾಡಲಿಲ್ಲ? ವಿರೋಧ ಮಾಡ್ಬೋದಾಗಿತ್ತಲ್ವ ಅವತ್ತು? ಅವತ್ತೇ ವಿರೋಧ ಮಾಡಬೇಕಾಗಿತ್ತು. ಇಲ್ಲ ಇದು ತಪ್ಪು ಮಾಡ್ತಾ ಇರೋದು ಅಂತ ಹೇಳಿ ಇನಾನಿಮಸ್ ಆಗಿ ಯಾರು ಚರ್ಚೆನೇ ಮಾಡಲಿಲ್ಲ. ರಾಮನಗರ ಜಿಲ್ಲೆ ಅಂತ ಒಂದು ಒಳ್ಳೆಯ ಹೆಸರದು. ರಾಮನಗರ ಅಂತಕ್ಕಂಥದ್ದು ಒಂದು ಒಳ್ಳೆಯ ಹೆಸರಿತ್ತು, ಒಂದು ಇತಿಹಾಸ ಇದೆ ರಾಮನಗರಕ್ಕೆ. ಹೌದು, ಬೆಂಗಳೂರು ಗ್ರಾಮಾಂತರದಲ್ಲಿ ರಾಮನಗರ ಜಿಲ್ಲೆ ನಾಲ್ಕು ತಾಲೂಕು, ಆ ಕಡೆ ದೇವನಹಳ್ಳಿ, ಹೊಸಕೋಟೆ, ದೊಡ್ಡಬಳ್ಳಾಪುರ ಮತ್ತು ನಮ್ಮ ದೇ ನೆಲಮಂಗಲ ದೇ ಇವು ಸೇರಿತ್ತು ಎಂಟು ತಾಲೂಕು. ಆ ಕಡೆ ನಾಲ್ಕು ಭಾಗ, ಈ ಕಡೆ ನಾಲ್ಕು ಕ್ಷೇತ್ರಗಳು, ಆ ಕಡೆ ನಾಲ್ಕು ಕ್ಷೇತ್ರಗಳು. ಏನೇ ಕೆಲಸ ಮಾಡ್ಕೋಬೇಕಾದ್ರೂ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು.
ರಾಮನಗರ ಜಿಲ್ಲೆ ಮಾಡಿದ್ರಿಂದ ಜನಕ್ಕೆ ಮನೆ ಬಾಗಿಲಲ್ಲಿ ಕೆಲಸ ಆಗ್ತಕ್ಕಂಥ ಒಂದು ವಾತಾವರಣ ಅವ್ರಿಗೆ ಅನುಕೂಲ ಆಗಿದೆ. ಆ ಭಾಗದಲ್ಲಿ ಈಗ ಬೆಂಗಳೂರಿನಲ್ಲಿ ಬೆಂಗಳೂರು ಗ್ರಾಮಾಂತರದ್ದು ಬೆಂಗಳೂರು ಸಿಟಿಲಿದೆಯಾ? ಆ ಜಿಲ್ಲಾ ಕೇಂದ್ರ ಇರೋದು ದೊಡ್ಡಬಳ್ಳಾಪುರ ರೋಡಲ್ಲಿ, ದಾಬಸ್ಪೇಟೆ ರೋಡಲ್ಲಿ ಜಿಲ್ಲಾಧಿಕಾರಿ ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿ ಎಲ್ಲ ಇರ್ತಕ್ಕಂಥದ್ದು. ಅವರೇನೋ ಭಾಳ ಬುದ್ಧಿವಂತರಂತೆ ಪಾಪ, ಅವನು ಯಾರೋ ಹೇಳೋರೆ, ನನ್ನ ಜೊತೆಲೇ ಇದ್ದ ಮಹಾನ್ ಭಾವ, ಭಾಳ ಬುದ್ಧಿವಂತರು ಬೆಂಗಳೂರು ಗ್ರಾಮಾಂತರದವರು, ಅದಕ್ಕೆ ಬೆಂಗಳೂರು ಗ್ರಾಮಾಂತರ ಅಂತ ಇಟ್ಕೊಂಡ್ರು ಅಂತ. ಬೆಂಗಳೂರು ಗ್ರಾಮಾಂತರ ಅಂತೇಳಿ ಕಂಟಿನ್ಯೂ ಮಾಡಿದ್ದು ಕುಮಾರಸ್ವಾಮಿನೇ, ಅವ್ರು ಯಾರು ಇಟ್ಕೊಂಡಿದ್ದಲ್ಲ ಅದನ್ನ. ಈ ರಾಜಕಾರಣಕ್ಕೆ ನಾನು ಈಗ ತಲೆ ಕೆಡಿಸ್ಕೊಳ್ಳಲ್ಲ. ಆಮೇಲೆ ಅದೇನೋ ಇಲ್ಲಿಗೇನೋ ಕಳಿಸಿದ್ರಂತಲ್ಲ ಹೋಮ್ ಮಿನಿಸ್ಟರ್ ಹತ್ರ ಕೇಂದ್ರ ಸರ್ಕಾರಕ್ಕೆ, ನನಗದು ಏನೂ ಸಂಬಂಧ ಇಲ್ಲ.
ಕೇಂದ್ರ
ಅವ್ರು ಕಳಿಸಿದ್ದೂ ಗೊತ್ತಿಲ್ಲ, ರಿಜೆಕ್ಟ್ ಮಾಡಿ ಇವ್ರು ಕಳಿಸಿರೋದು ನನಗೆ ಗೊತ್ತಿಲ್ಲ. ಈಗ ಇಟ್ಕೊಂಡವ್ರೆ, ಇವ್ರೇನು ಶಾಶ್ವತವಾಗಿರ್ತಾರಾ? ಗೊತ್ತಿದೆ ನನಗೆ ಮುಂದಿನ ಚುನಾವಣೆ ಏನಾಗುತ್ತೆ ಅಂತ.
ಬದಲಾಗತ್ತೆ ಮತ್ತೆ.
ಹಾಂ, ಮತ್ತೆ ಬದಲಾವಣೆ ಆಗುತ್ತೆ. ಏಕೆಂದರೆ ಆ ಜಿಲ್ಲೆಗೆ ನಾನು ರಾಮನಗರದ್ದು ಹೆಸರನ್ನೇ ಇಡಬೇಕಾದ್ರೆ ಅದಕ್ಕೊಂದು ಇತಿಹಾಸ ಇದೆ. ಅದರಿಂದ ನೋಡೋಣ ಮುಂದೆ ಇದೆಲ್ಲ ಈಗ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಅದೆಂಥದ್ದೋ ಬೆಂಗಳೂರು ದಕ್ಷಿಣ ಮಾಡ್ಕೊಂಡಿದ್ದೀರಪ್ಪ, ಹೋಲಿ ಕ್ಷೇತ್ರದಲ್ಲಿ ಕೆಲಸ ಹೆಂಗೆ ಹೆಂಗೆ ಮಾಡ್ಬೇಕು ಮಾಡ್ರಪ್ಪ, ಹಿಡ್ಕೊಂಡಿರೋರು ಯಾರು, ಡೆವಲಪ್ಮೆಂಟ್ ಮಾಡಿ.
ಒಂದು ಕೋಟಿ ಜಮೀನು ನಾಲ್ಕು ಕೋಟಿ ಆಗುತ್ತೆ,
ಈಗಾಗಿಲ್ವಾ? ಅವ್ರ ಜಮೀನುಗಳಾಗ್ಬೋದು, ಗೊತ್ತಿದೆ ನನಗೆ.
ನಿಮ್ ನಿಮಗೂ ಲಾಭ ಆಗುತ್ತೆ ಅಂತ ಅವ್ರು ಹೇಳಿ.
ನನಗೆ ಯಾಕೆ ಲಾಭ? ಈಗ ನನ್ನ ಜಮೀನು ವ್ಯಾಲ್ಯೂ ಏನದು, ಆ ಜಮೀನು ಕಿತ್ಕೊಳ್ಳೋಕೆ ಹೊರಟವ್ರಲ್ಲ, ನಲವತ್ತು ವರ್ಷದಿಂದ ಖರೀದಿ ಮಾಡಿರೋ ಜಮೀನು. ಎಸ್ ಐ ಟಿ ಐದು ಜನ ಅಧಿಕಾರಿಗಳಾಕಿ ಎಸ್ ಐ ಟಿ ರಚನೆ ಮಾಡ್ಕೊಂಡು ಏನೋ ನಡೆಸ್ತಾವ್ರಲ್ಲ, ಅದೇನೋ ಕುಮಾರಸ್ವಾಮಿ ಒತ್ತುವರಿ ಮಾಡ್ಕೊಂಬಿಟ್ಟವನೆ ಒತ್ತುವರಿ ಮಾಡ್ಕೊಂಬಿಟ್ಟವನೆ ಅಂತ ಹೇಳಿ ನಲವತ್ತು ವರ್ಷದಿಂದ ನಡೆಸ್ತಾವ್ರೆ ಆ ಜಮೀನಿನ ಬಗ್ಗೆ. ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು, ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆ ಮಾಡಿದ್ದು ನಾನು. ಏನು ನನ್ನ ಮೇಲೆ ಗದಾಪ್ರಹಾರ ಮಾಡೋಕ್ಕೆ ಹೊರಟರು. ಇವತ್ತು ಬೆಂಗಳೂರಿನಲ್ಲಿ ಇವ್ರುಗಳು ಮಾಡಿರ್ ಮಾಡ್ಕೊಂಡಿರ್ತಕ್ಕಂಥದ್ದು ಇದೆಯಲ್ಲ, ಬೆಂಗಳೂರು ಸುತ್ತಮುತ್ತ ಒಂದು ಫಿಫ್ಟಿ ಪರ್ಸೆಂಟ್ ಜಾಗ ಸರ್ಕಾರಿ ಭೂಮಿಗಳು. ಇದೆಲ್ಲ ತೆಗೆದ್ರೆ ಈಗ ನನ್ನ ಮೇಲೆ ಏನು ಮಾಡೋಕ್ಕೆ ಹೊರಟ್ರಲ್ಲ, ನಾನೇನು ಎದುರಿಸ್ತಾ ಇಲ್ಲ, ನಾನು ಕಾನೂನು ಪ್ರಕಾರ ಎದುರಿಸ್ತೀನಿ, ಏನು ತೊಂದರೆ ಇಲ್ಲ. ಇವ್ರದ್ದೆಲ್ಲ ಬಂಡವಾಳ ಗೊತ್ತಿದೆ, ಏನೇನು ಮಾಡ್ಕೊಂಬಂದರು. ಶಾಂತಿನಗರ ಹೌಸಿಂಗ್ ಸೊಸೈಟಿ ರಾಮಕೃಷ್ಣ ಕಾಲದಲ್ಲಿ ದಲಿತರಿಗೆ ಸೈಟ್ ಕೊಡಬೇಕು ಅಂತ ರಾಮಕೃಷ್ಣ ಹೆಗಡೆ ಕಾಲದಲ್ಲಿ ಜನತಾದಳ ಸರ್ಕಾರದಲ್ಲಿ ಕೊಟ್ಟರು ಜಾಗ ಶಾಂತಿನಗರದಲ್ಲಿ. ಯಾರಪ್ಪ ನುಂಗಾಕ್ದವರು?
ಅವ್ರಿಗೆ ಭಾಳ ಶಕ್ತಿ ಇದೆ, ಏನು ಬೇಕಾದರೂ ಮಾಡಿ ಏನು ಬೇಕಾದ್ರೂ ನುಂಗ್ತಾರೆ. ಅದಕ್ಕೆ ಏನು ಬೇಕಾದರೂ ಎಲ್ಲಿ ಬೇಕಾದರೂ ವ್ಯಾಪಾರ ಮಾಡ್ಕೋತಾರೆ ಸೆಟೇಟ್ ಮಾಡ್ಕೊಳ್ಳಿಕ್ಕೆ. ದಲಿತರಿಗೆ ಕೊಟ್ಟ ಭೂಮಿ ಸಿದ್ದರಾಮಣ್ಣವರು ಓ ಏನು ಹೊಡಿತಾರೆ ಕೈಯಿಂದ. ಆ ದಲಿತರು ಕೊಟ್ಟ ಭೂಮಿ ನುಂಗಿರ್ತಕ್ಕಂಥವ್ರ ಜೊತೆಲಿ ಇಟ್ಕೊಂಡು ಕೂತಿದ್ದೀರಿ ಈಗ. ಪಾಪ ಈಗ ಮುಖ್ಯಮಂತ್ರಿ ಬೇರೆ ಮಾಡಬೇಕಾಗಿದೆ.